ಸುಮಾರು ಎಂಟುನೂರ ಐವತ್ತು ವರ್ಷಗಳ ಹಿಂದೆನೆ ಇವನಾರವ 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 ಎಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ, ನಿನ್ನ ಮನೆಯ ಮಗನೆಂದೆನಿಸಯ್ಯ ಅಂತ ಹೇಳಿ. ಹೋಗಿದೆಯಾ ಜಾತಿ ವ್ಯವಸ್ಥೆ? ಅದಕ್ಕೆ ನಾವು ಹೆಚ್ಚು ಒತ್ತು ಕೊಡ್ತಾ ಇರ್ತಕ್ಕಂಥದ್ದು ಶಿಕ್ಷಣ. ಆ ಶಿಕ್ಷಣದಲ್ಲಿ ಈಗ ಬಹಳ ಜನ ರೆಸಿಡೆನ್ಷಿಯಲ್ ಸ್ಕೂಲ್ಗಳು ಮಾಡೋದು. ಯಾಕೆ ರೆಸಿಡೆನ್ಷಿಯಲ್ ಸ್ಕೂಲ್ ಮಾಡೋದು ಅಂತಂದ್ರೆ, ಸುಮಾರು ಎಂಟುನೂರ ಎಂಟುನೂರ ಇಪ್ಪತ್ತ ಒಂದು ರೆಸಿಡೆನ್ಷಿಯಲ್ ಸ್ಕೂಲ್ಗಳಿದ್ದಾವೆ ಈಗ. ಪ್ರತಿ ಹೋಬಳಿಗೊಂದು ಇರಬೇಕು ಅಂತ ನಮ್ಮ ಉದ್ದೇಶ. ನಾನು ತೊಂಬತ್ನಾಲ್ಕರಲ್ಲಿ ಹಣಕಾಸಿನ ಮಂತ್ರಿ ಆದಾಗ ಆಗ ಪ್ರಾರಂಭ ಮಾಡಿದ್ದು ರೆಸಿಡೆನ್ಷಿಯಲ್ ಸ್ಕೂಲ್ಗಳ ಉದ್ದೇಶ ಏನಪ್ಪಾ ಅಂತಂದ್ರೆ, ದಲಿತರ ಮಕ್ಕಳಿಗೆ, ಶೂದ್ರರ ಮಕ್ಕಳಿಗೆ, ಹಿಂದುಳಿದವ್ರ ಮಕ್ಕಳಿಗೆ, ಅಲ್ಪಸಂಖ್ಯಾತರ ಮಕ್ಕಳಿಗೆ, ಈ ಸಮಾಜದಲ್ಲಿರ್ತಕ್ಕಂಥ ಎಲ್ಲ ಬಡವರ ಮಕ್ಕಳಿಗೆ, ಅವ್ರಿಗೆ ಕೂಡ ಗುಣಮಟ್ಟದ ಶಿಕ್ಷಣ ಸಿಕ್ಕಬೇಕು ಅನ್ನೋ ಕಾರಣಕ್ಕೋಸ್ಕರ ಮಾಡ್ತಾರೆ. ಗುಣಮಟ್ಟದ ಶಿಕ್ಷಣ ಸಿಕ್ಕದೆ ಹೋದ್ರೆ ವೈಚಾರಿಕತೆ ಹೆಂಗ್ ಬೆಳೀತದೆ? ಜಾತಿ ವ್ಯವಸ್ಥೆ ಅದು ಒಂದು ರೋಗ, ಈ ಸಮಾಜಕ್ಕೆ ಕಳಂಕ ಅಂತಕ್ಕಂಥ ಭಾವನೆ ಯಾವಾಗ ಬರ್ತದೆ? ಜಾತಿ ವ್ಯವಸ್ಥೆ ಈ ಸಮಾಜಕ್ಕೆ ಅಂಟದಂಥ ರೋಗ ಅಲ್ಲ. ಜಾತಿ ವ್ಯವಸ್ಥೆಯಿಂದಲೇ ಅಸಮಾನತೆ ನಿರ್ಮಾಣ ಆಗಿರೋದು. ಯಾಕಂತಂದ್ರೆ ಒಬ್ಬ ವ್ಯಕ್ತಿಯ ಯೋಗ್ಯತೆಯನ್ನು ಅಳೀತಕ್ಕಂಥದ್ದು ಅವನ ಜಾತಿಯಿಂದ ಅಳೀತಾ ಇದ್ರು. ಅವನು ಯಾವ ಜಾತಿಗೆ ಸೇರಿದ್ದ ಅಂತ ಹೇಳಿ ಅವನು ವ್ಯಕ್ತಿ ಯೋಗ್ಯತೆ ಅಳೀತಾ ಇದ್ರು. ಅದು ಹೋಗ್ಬೇಕಲ್ಲ. ಮತ್ತೆ ಆರ್ಥಿಕವಾಗಿ ಸಾಮಾಜಿಕವಾಗಿ ಶಕ್ತಿ ಬರದೆ ಹೋದ್ರೆ ಜಾತಿ ಯಾವತ್ತಿಗೂ ಹೋಗಲ್ಲ. ಈಗ ಎಂಟುನೂರ ಐವತ್ತು ವರ್ಷ ಆಯ್ತು, ಹೋಗಿದ್ಯಾ? ಇನ್ನು ಬುದ್ಧನ ಕಾಲಕ್ಕೆ ಹೋದ್ರೆ ಅವತ್ತಿನಿಂದ ಇವತ್ತಿನವರೆಗೆ ಹೋಗೇ ಇಲ್ಲ. ಎರಡೂವರೆ ಸಾವಿರ ವರ್ಷಗಳು ಹೋಗಿದ್ಯಾ? ಆ? ಅದಕ್ಕೆ ಮಕ್ಕಳಲ್ಲಿ ಯಾವುದೇ ಕಾರಣಕ್ಕೆ ಜಾತಿಯ ಸೋಂಕು ತಗಲ್ದ ರೀತಿಯಲ್ಲಿ ನೋಡ್ಕೋಬೇಕು. ಅವರಿಗೆ ವೈಚಾರಿಕತೆ ಮತ್ತೆ ವೈಜ್ಞಾನಿಕತೆ ಬೆಳವಣಿಗೆ ಆಗಬೇಕು. ವ್ಯಕ್ತಿ ವಿಕಾಸ ಆಗೋದು ಅಂದ್ರೇನು? ಈಗ ಸುಪ್ತವಾದಂಥ ಪ್ರತಿಭೆ ಎಲ್ಲರ ಹತ್ರನೂ ಸಮಾನವಾದಂಥ ಪ್ರತಿಭೆಗಳಿರ್ತದೆ. ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಇರ್ಬೋದು, ಪ್ರತಿಭೆ ಎಲ್ಲರಲ್ಲೂ ಇರ್ತದೆ. ಆ ಪ್ರತಿಭೆಯನ್ನು ವಿಕಸನಗೊಳಿಸ್ತಕ್ಕಂಥದ್ದೇ ವಿಕಸನಗೊಳಿಸ್ತಕ್ಕಂಥದ್ದೇ ಶಿಕ್ಷಣ.
ಅಂತ ಶಿಕ್ಷಣ ಸಿಗ್ಬೇಕಲ್ಲ ಎಲ್ರಿಗೂ. ಆ ಶಿಕ್ಷಣ ಸಿಕ್ಕದೆ ಹೋದರೆ ಹೇಗೆ ನಾವೆಲ್ಲ ಮಾನವೀಯತೆಯಿಂದ ಬೆಳೀಲಿಕ್ಕೆ ಸಾಧ್ಯ ಆಗ್ತದೆ? ಅದಕ್ಕೆ ಕುವೆಂಪು ಅವರು ಒಂದು ಮಾತು ಹೇಳಿದ್ರು, ಎಲ್ಲ ಮಕ್ಕಳು ಹುಟ್ಟುವಾಗ ವಿಶ್ವಮಾನವರಾಗಿ ಹುಟ್ಟುತ್ತವೆ. ಎಲ್ಲ ಮಕ್ಕಳು ಹುಟ್ಟುವಾಗ ವಿಶ್ವಮಾನವರಾಗಿ ಹುಟ್ಟುತ್ತವೆ. ನಮ್ಮ ಸಾಮಾಜಿಕ ವ್ಯವಸ್ಥೆಯ ಪರಿಣಾಮವಾಗಿ ಬೆಳೀತಾ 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 ಅಲ್ಪ ಮಾನವರಾಗ್ಬಿಡ್ತಾರೆ ಅಲ್ವಾ? ಹ? ನಾವೆಲ್ಲ ಬಹುತೇಕವಾಗಿ ಅಲ್ಪ ಮಾನವರೇ. ಇನ್ನು ನಾವು ಜಾತಿ ವ್ಯವಸ್ಥೆಯಿಂದ ಹೊರಗಡೆ ಬಂದೇ ಇಲ್ಲ. ಇವನಾರವ, ಇವ ನಮ್ಮವ ನಮ್ಮವ ಅಂತ ಅನ್ನೋದು, ಭಾಷ್ ವಚನ ಹೇಳೋದು. ಆ ವಚನ ಹೇಳ್ಬಿಟ್ಟು ನೀ ಯಾವ ಜಾತಿಯವನ ಅಂತ ಕೇಳೋದು, ವಚನ ಹೇಳೋದು, ಬಸವಾದಿ ಶರಣರ ವಚನ, ಬಸವಣ್ಣವರು ಹೇಳದಂತ ವಚನ ಅಂತ ಹೇಳೋದು. ಆಮೇಲೆ ನೀ ಯಾವ ಜಾತಿಯವನು, ಯಾವ ಧರ್ಮಕ್ಕೆ ಸೇರಿದವನು, ನೀ ಯಾವ ಭಾಷೆ ಮಾತಾಡ್ತೀಯ, ನಿನ್ನ ಸಂಸ್ಕೃತಿ ಏನು, ಇದನ್ನು ಕೇಳೋದಿದೆಯಲ್ಲ, ಹೆಂಗೆ ಜಾತಿ ವ್ಯವಸ್ಥೆ ಹೋಗ್ತದೆ? ಮತ್ತೆ ನಿಮಗೆ ಆರ್ಥಿಕವಾಗಿ ಸಬಲತೆ ಬಂದ್ರೆ, ನೀನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇ ಈ ವ್ಯವಸ್ಥೆ ಅನುಭವಿಸಿದ್ದಾರೆ ಅಂತಕ್ಕಂಥದ್ದು ನಿಮಗೆಲ್ಲ ಗೊತ್ತಿದೆ. ಎಷ್ಟು ನೋವನ್ನು ಅನುಭವಿಸಿದ್ರು ಅವರು ಜೀವನದಲ್ಲಿ ಅಂತ. ಅಷ್ಟೊಂದು ದೊಡ್ಡ ಮೇಧಾವಿ ಆದರೂ ಕೂಡ, ಅಷ್ಟೊಂದು ವಿದ್ಯಾವಂತರಾದರೂ ಕೂಡ, ಜ್ಞಾನಿಯಾದರೂ ಕೂಡ ಈ ಸಾಮಾಜಿಕ ವ್ಯವಸ್ಥೆಯ ಪರಿಣಾಮವನ್ನು ಅನುಭವಿಸಿದ್ರು ಅವರು, ಅವಮಾನಕ್ಕೆ ಒಳಗಾದರು. ನಾವ್ಯಾರು ಹಂಗಾಗಬಾರ್ದು ಅನ್ನೋದೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಉದ್ದೇಶ. ನಾವೆಲ್ಲ ನಮ್ಮ ಸಮಾಜದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ಕೂಡ ಸ್ವಾಭಿಮಾನದಿಂದ ಬದುಕ್ತಕ್ಕಂಥ ವ್ಯವಸ್ಥೆ ಆಗಬೇಕು, ಸಮಾನತೆಯಿಂದ ಕೂಡಿರ್ತಕ್ಕಂಥ ವ್ಯವಸ್ಥೆ ಆಗಬೇಕು.